ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಸ್ಥಾನಬೆಲೆ ಬಗ್ಗೆ ಹೇಳ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಈ ವಿಡಿಯೋವನ್ನು ನೀವು ಎಲ್ಲಿ ಸ್ಕಿಪ್ ಮಾಡದೆ ನೋಡಬೇಕಾಕೈತಿ, ಇಲ್ಲ ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ. ಇದು ಸ್ಥಾನಬೆಲೆಯ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಸ್ಥಾನಬೆಲೆ ಬಗ್ಗೆ ತಿಳಿಯೋಣ ಬರ್ರಿ. ಇದು ಸ್ಥಾನಬೆಲೆ ಕೋಷ್ಟಕ. ಇದು ಬಿಡಿ ಸ್ಥಾನ, ಇದು ಹತ್ತರ ಸ್ಥಾನ, ಇದು ನೂರರ ಸ್ಥಾನ, ಇದು ಸಾವಿರ ಸ್ಥಾನ. ಬಿಡಿ ಸ್ಥಾನದ ಬೆಲೆ 1, ಹತ್ತರ ಸ್ಥಾನ ಬೆಲೆ 10, ನೂರರ ಸ್ಥಾನ ಬೆಲೆ 100, ಸಾವಿರ ಸ್ಥಾನ ಬೆಲೆ 1000. ಇದರ ಸಂಪೂರ್ಣ ಮಾಹಿತಿಯನ್ನು ಈಗ ತಿಳಿಯೋಣ. ಬಿಡಿ ಸ್ಥಾನ ಒಳಗೆ ಎಷ್ಟು ಬಿಡಿಗಳು ಇರ್ತಾವ ಅಂತಂತಂದ್ರೆ 9 ಬಿಡಿಗಳಿರ್ತಾವ. ನೋಡೋಣ ಬರ್ರಿ. 1, 2, 3, 4, 5, 6, 7, 8, 9. ಹಿಂಗೆ 9 ಬಿಡಿಗಳಿರ್ತಾವೆ ನೋಡ್ರಿ. ಈಗ 9 ಬಿಡಿಗಳದಾವ. ಈ 9 ಬಿಡಿಗೆ ಮತ್ತೊಂದು ಬಿಡಿಯನ್ನು ಸೇರಿಸಿದರೆ 10 ಆಕತಿ. 10 ಬಿಡಿಗಳು ಸೇರಿ ಒಂದು ಗುಂಪಾಗಿ ಅದು 10ರ ಸ್ಥಾನಕ್ಕೆ ನೋಡ್ರಿ ಬರ್ತತಿ. ಹಿಂಗೆ ಇದು 10ರ ಒಂದ ಗುಂಪೈತಿ ನೋಡ್ರಿ. ಇದ್ರೊಳಗೆ 10 ಬಿಡಿಗಳದಾವ. 1, 2, 3, 4, 5, 6, 7, 8, 9, 10. ಹತ್ತಾಗಿ ಇದೇನಾಗ್ತತಿ? 10ರ ಸ್ಥಾನಕ್ಕೆ ಬರ್ತತಿ. ಈ 10ರ ಸ್ಥಾನ ಒಳಗೆ ಇಂಥ 10ರದ ಎಷ್ಟು ಗುಂಪುಗಳು ಇರ್ತಾವೆ ಹೇಳ್ರಿ? 9 ಗುಂಪುಗಳು ಇರ್ತಾವೆ ನೋಡ್ರಿ. 10, 2 10, 3 10, 4 10, 5 10, 6 10, 7 10, 8 10, 9 10. 9 10 ಅಂದ್ರೆ 90. ಈ 90ಕ್ಕೆ ಇನ್ನೊಂದು 10ನ್ನು ಸೇರಿಸಿದ್ರೆ 100 ಆಕೈತಿ. 100 ಆಗಿ ಅದು 100ರ ಸ್ಥಾನಕ್ಕೆ ಬರ್ತತಿ ನೋಡ್ರಿ. ಹಿಂಗೆ 100ರ ಸ್ಥಾನಕ್ಕೆ ಬರ್ತತಿ. 10 ಹತ್ತುಗಳದಾವ ನೋಡ್ರಿ. 1 10, 2 10, 3 10, 4 10, 5 10, 6 10, 7 10, 8 10, 9 10, 10 10. ಹಿಂಗೆ 10 ಹತ್ತುಗಳು ಸೇರಿ ಏನಾಕೈತಿ? 100 ಆಕೈತಿ. 100 ಇದು 100ರ ಸ್ಥಾನಕ್ಕೆ ಬರ್ತೈತಿ. 100ರ ಸ್ಥಾನದಲ್ಲಿ 9 ನೂರುಗಳಿರ್ತಾವೆ. ಎಷ್ಟು ನೂರು ಇರ್ತಾವೆ? 9 ನೂರು ಇರ್ತಾವೆ ನೋಡ್ರಿ. 1 100, 2 100, 3 100, 4 100, 5 100, 6 100, 7 100, 800, 900. ನೋಡ್ರಿ, 9 ನೂರುಗಳು ಇರ್ತಾವೆ ನೂರು ಸ್ಥಾನ ಒಳಗೆ. ಇಲ್ಲಿ 9 ನೂರುಗಳದಾವ. ಈ 9 ನೂರುಗಳಿಗೆ ಇನ್ನೊಂದು ನೂರು ಸೇರಿದರೆ ಸಾವಿರ ಆಕೈತಿ. ಸಾವಿರ ಆಗಿ ಅದು ಸಾವಿರ ಸ್ಥಾನಕ್ಕೆ ಬರ್ತತಿ. 10 ನೂರುಗಳು ಸೇರಿ ಸಾವಿರ ಆಗಿ ಸಾವಿರ ಸ್ಥಾನಕ್ಕೆ ಬಂದತಿ. ಇದರೊಳಗೆ 10 ನೂರುಗಳಿರ್ತಾವೆ ನೋಡ್ರಿ. 100, 200, 300, 400, 500, 600, 700, 800, 900, 10 ನೂರು. 10 ನೂರುಗಳಂತಂದ್ರೆ 1000 ಆಗ್ತತಿ. ಸಾವಿರ ಆಗಿ ಸಾವಿರ ಸ್ಥಾನಕ್ಕೆ ಬರ್ತತಿ. 9 ಬಿಡಿಗಳಂತಂದ್ರೆ 9, 9 ಹತ್ತುಗಳಂತಂದ್ರೆ 90, 9 ನೂರುಗಳಂದ್ರೆ 900, 10 ನೂರುಗಳಂತಂದ್ರೆ 1000. ಸಂಖ್ಯೆಯನ್ನು ಓದುವ ಕ್ರಮ ಈ ರೀತಿಯಾಗಿರ್ತೈತಿ. 1999 ಈ ರೀತಿಯಾಗಿ ಓದಬೇಕಾಕೈತಿ. ಬಿಡಿ ಸ್ಥಾನ ಒಳಗೆ ನೋಡ್ರಿ, 6 ಬಿಡಿಗಳದಾವ. 1, 2, 3, 4, 5, 6 ಬಿಡಿಗಳದಾವ. ಹತ್ತರ ಸ್ಥಾನ ಒಳಗೆ 4 ಹತ್ತುಗಳದಾವ ನೋಡ್ರಿ. 1, 2, 3, 4, 4 ಹತ್ತುಗಳದಾವ. ನೂರರ ಸ್ಥಾನ ಒಳಗೆ 3 ನೂರುಗಳದಾವ. 1, 2, 3, 3 ನೂರುಗಳದಾವ. ಸಾವಿರ ಸ್ಥಾನ ಒಳಗೆ 1000 ಐತಿ. ಇದನ್ನು ಓದುವ ಕ್ರಮ ಹೆಂಗಂತಂದ್ರೆ 1346 ಈ ರೀತಿಯಾಗಿ ಓದ್ಬೇಕಾಗ್ತೈತಿ. ನೋಡ್ರಿ, ಬಿಡಿ ಸ್ಥಾನ ಒಳಗೆ ಎಷ್ಟು ಬಿಡಿಗಳದಾವ ನೋಡೋಣ ಬರ್ರಿ. 1, 2, 3, 4, 4 ಬಿಡಿಗಳದಾವ. ಹತ್ತರ ಸ್ಥಾನ ಒಳಗೆ 2 ಹತ್ತುಗಳಿದಾವೆ. 1 ಹತ್ತು, 2 ಹತ್ತು. ನೂರರ ಸ್ಥಾನ ಒಳಗೆ 100 ಐತಿ. ಆಮೇಲೆ ಸಾವಿರ ಸ್ಥಾನ ಒಳಗೆ 1000 ಐತಿ. ಇದನ್ನ ಹೆಂಗೆ ಓದ್ಬೇಕಂತಂದ್ರೆ 1124 ಈ ರೀತಿಯಾಗಿ ಓದ್ಬೇಕು. ಬಿಡಿ ಸ್ಥಾನ ಒಳಗೆ 2 ಬಿಡಿಗಳದಾವ. ಹತ್ತರ ಸ್ಥಾನ ಒಳಗೆ 3 ಹತ್ತುಗಳದಾವ. ನೂರರ ಸ್ಥಾನ ಒಳಗೆ ಏನೂ ಇಲ್ಲ. ಏನೂ ಇಲ್ಲ ಅಂತಂದ್ರೆ 0. ಮತ್ತು ಸಾವಿರ ಸ್ಥಾನ ಒಳಗೆ 1000 ಐತಿ. ಇದನ್ನು ಓದೋದು ಹೆಂಗಂತಂದ್ರೆ 1032. ಇಲ್ಲಿ ನೂರರ ಸ್ಥಾನ ಒಳಗೆ ಏನೂ ಇಲ್ಲ ಅಂತಂದ್ರೆ ನೂರರ ಸ್ಥಾನವನ್ನು ಬಿಟ್ಟ ಓದಬೇಕಾಕೈತಿ. ಆದ್ರೆ ಬರಿಬೇಕಾದ್ರೆ ಇಲ್ಲಿ ಸೊನ್ನೆಯನ್ನು ಹಾಕಿ ಬರಿಬೇಕಾಕೈತಿ. ನೋಡ್ರಿ, 1032 ಈ ರೀತಿಯಾಗಿ ಓದಬೇಕು. ಈ ಸ್ಥಾನಬೆಲೆ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.